ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ತಾಲೂಕು ಪಂಚಾಯತ್ Holenarasipura, ಜಿಲ್ಲಾ ಪಂಚಾಯತ್ ಹಾಸನ ಇವರ ಸಹಕಾರದೊಂದಿಗೆ ಹೊಳೆನರಸೀಪುರದಲ್ಲಿ ಸಂಜೀವಿನಿ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ತಾಲೂಕು ಕಚೇರಿಯ ಮುಂಭಾಗದ ಆವರಣದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂದು ಹಾಸನ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಅವರ ಮನೆಯಲ್ಲಿ ತಯಾರಿಸುವ ದಿನ ಬಳಕೆ ವಸ್ತುಗಳು, ಆಹಾರ ಪದಾರ್ಥಗಳು, ಕರಕುಶಲ ಗೃಹೋಪಯೋಗಿ ವಸ್ತುಗಳು ಮತ್ತು ಇತ್ಯಾದಿಗಳಿಗೆ ಸೂಕ್ತವಾದ ಮಾರುಕಟ್ಟೆಯನ್ನು ಒದಗಿಸುವುದು ಮತ್ತು ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಿ ಉದ್ಯಮಶೀಲರನ್ನಾಗಿ ಮಾಡುವುದು ಈ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಮೂಲ ಉದ್ದೇಶವಾಗಿದ್ದು, ಸಾರ್ವಜನಿಕರು ಈ ಮೇಳದಲ್ಲಿ ಭಾಗವಹಿಸಿ ಗ್ರಾಮಾಂತರ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಮತ್ತು ಸಹಕಾರವನ್ನು ನೀಡಬೇಕೆಂದು ವಿನಂತಿಸಿದರು.
ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ.
ಇದ್ಯಾವ್ದು ಕಡಲೆಕಾಯಿ?
ಕಡಲೆಕಾಯಿ ಎಣ್ಣೆ.
ಎಷ್ಟು ಇದು?
ಸರ್, 200 ರೂಪಾಯಿ ಅರ್ಧ ಲೀಟ್ರ್.
ಯಾವ್ದಿದ? ಎಂತ ಎಣ್ಣೆ ಇದು?
ಕಡಲೆಕಾಯಿ ಎಣ್ಣೆ.
ಇದು?
ಅದು ಹುಚ್ಚೆಳ್ಳೆಣ್ಣೆ, ಪುಟ್ಟಳೆಣ್ಣೆ.
ಎಷ್ಟಿದು?
200 ರೂಪಾಯಿ ಅದು ಕಾಲು ಲೀಟ್ರು.
ಇದು ಹುಚ್ಚೆಳ್ಳೆಣ್ಣೆ?
ಹ್ಞೂ, ಹುಚ್ಚೆಳ್ಳೆಣ್ಣೆ.
ಹುಚ್ಚೆಳ್ಳೆಣ್ಣೆ ಅಂದರೆ ಪುಳಿಯೋಗರೆ ಎಲ್ಲ ಮಾಡ್ಬೋದು.
ಇದು ಹುಚ್ಚೆಳ್ಳೆಣ್ಣೆ, ಅದು ಪುಟ್ಟಳೆಣ್ಣೆ ಸರ್, ಕೈ ಕಾಲಿಗೆಲ್ಲ ನೋವು ಅದು.
ಯಾವುದು ಇದು?
ಹುಚ್ಚೆಳ್ಳೆಣ್ಣೆ.
ಇದು ಯಾಕೆ?
ಊಟಕ್ಕೆ ಬಳಸೋದು.
ಇದು?
ಅದು ಊಟಕ್ಕೆ ಬಳಸೋದು.
ಯಾವ್ದಿದು?
ಕಡಲೆಕಾಯಿ ಎಣ್ಣೆ, ಶೇಂಗಾ.
ಹೇಳಿ.
ಅಲ್ಲಿ ಬರೀಬೇಕು ಮೇಲ್ಗಡೆ ನೀವು ಕಡಲೆಕಾಯಿ ಎಣ್ಣೆ ಇದು ಅಂತ.
ಯಾವ್ದಿದು? ಎಷ್ಟಿದು?
ಸ್ಟಿಕ್ಕರ್ ಹಾಕಿ ಸರ್, 200 ರೂಪಾಯಿ.
ಕಡಲೆಕಾಯಿ ಎಣ್ಣೆ?
ಅಲ್ಲ, ಹುಚ್ಚೆಳ್ಳೆಣ್ಣೆ ಅದು.
ಸರಿ, ಒಂದು 200 ರೂಪಾಯಿ ಕೊಡ. ಸರಿ. ಥರ ತಾಲೂಕಿನಲ್ಲಿ ಕೆಲವು ಹಪ್ಪಳ ಮಾಡೋದು, ಗಾಣದ ಎಣ್ಣೆ ಮಾಡೋದು, ರಾಗಿ ಹಿಟ್ಟಿನ ಇದರಲ್ಲಿ ಇದು ಮಾಡೋದು, ಹಪ್ಪಳ ಎಲ್ಲ ಮಾಡೋದು ಮಾಡ್ತಾರೆ. ಅವ್ರಿಗೆ ಪೂರ್ಣ ಸಹಕಾರ ಕೊಡೋಕ್ಕೆ ಇವತ್ತು ಓಪನ್ ಮಾಡಿ ಎಲ್ಲ ಅಂಗಡಿಗಳಿಗೆ ಉಪಯೋಗ ಮತ್ತು ಇದೇ ರೀತಿ ಬೇರೆ ಬೇರೆ ಬಿಸ್ನೆಸ್ಸು ಮಾಡಲಿ ಅಂತ ಹೆಣ್ಮಕ್ಳುಗಳಿಗೆ ನಾವು ತಿಳಿಸ್ತೀವಿ.
ಮೆಣಸು ಇದು ಸ್ಪೈಸಸ್ ಇದು.